ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ನಾಡಿನಲ್ಲಿ ಅನೇಕ ವಿಚಾರಗಳು ಇವತ್ತು ನಡೀತಾ ಇದ್ದಾವೆ. ಅವುಗಳಲ್ಲಿ ಪ್ರಮುಖವಾದ್ದು ವಿಷ್ಣು ಸ್ಮಾರಕ. ಅನೇಕ ದಶಕಗಳಿಂದಲೂ ಕೂಡ Vishnuvardhan ಅವರ ಸ್ಮಾರಕದ ಬಗ್ಗೆ ಮಾತುಗಳು ಬರ್ತಾ ಇದ್ದಾವೆ. ಅನೇಕ ನಿರ್ಧಾರಗಳು ಕೂಡ ಆಗಿದ್ದಾವೆ. ವಿಷ್ಣುವರ್ಧನ್ ಅವರು ಕನ್ನಡದ ಹೆಮ್ಮೆಯ ನಟ. ಅವರು ನಟಿಸಿದ ಅನೇಕ ಚಿತ್ರಗಳು ಅನೇಕರ ಪಾಲಿಗೆ ಸಂಜೀವನಿ ಇದ್ದಾಗೆ. ಅನೇಕ ಚಿತ್ರಗಳನ್ನ ನೋಡಿ ಅನೇಕರು ಪ್ರಭಾವಿತರಾಗಿದ್ದಾರೆ. ಅವರ ಅಭಿನಯ, ಅವರ ಒಂದು ಆ ಒಂದು ಅದರಲ್ಲಿರುವಂತಹ ಪಾತ್ರದ ನ್ಯಾಯ ಕೊಡುವಂಥದ್ದು, ಅದರಲ್ಲಿ ತಲ್ಲಿನತೆ ನಿಜಕ್ಕೂ ಕೂಡ ಗ್ರೇಟ್. ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಇವತ್ತು ಕೂಡ ಇಡೀ ಚಲನಚಿತ್ರರಂಗ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಸ್ಮರಿಸುತ್ತೆ. ವಿಷ್ಣುವರ್ಧನ್ ಅವರು ಬದುಕಿದ್ದಾಗ್ಲಿಂದ ಈವರೆಗೆ ಅವರು ಸದಾ ಗೊಂದಲದಲ್ಲಿ, ವಿವಾದದಲ್ಲೇ ಇಟ್ಟಿದ್ದೇ ಆಯ್ತು. ಅವರಿಗೆ ಇನ್ನಿಲ್ಲದೆ ನೋವು ಕೊಟ್ಟಿದ್ದೇ ಆಯ್ತು. ಈಗಲೂ ಕೂಡ ಅವರು ಅವರ ಆತ್ಮ ನೋವನ್ನ ಪಡ್ತಾನೆ ಇದೆ. ಇವತ್ತು ಏನಾಗಿದೆ ಅಂತಂದ್ರೆ, ವಿಷ್ಣುವರ್ಧನ್ ಅವರು ಸಾವಿರದ ಎರಡ್ ಸಾವಿರದ ಒಂಬತ್ತರಲ್ಲಿ ಡಿಸೆಂಬರ್ನಲ್ಲಿ, ಎರಡ್ ಸಾವಿರದ ಒಂಬತ್ತು ಚೆನ್ನಾಗಿ ನೆನಪಿದೆ ನನಗೆ, ಆ ಒಂದು ಅವಧಿಯಲ್ಲಿ ಅವರು ಮೈಸೂರಿನ ಮೈಸೂರಿನಲ್ಲಿ ಭೇಟಿ ಕೊಟ್ಟಾಗ ವಿಕ್ರಮ ಆಸ್ಪತ್ರೆಯಲ್ಲಿ, ಅಂದ್ರೆ ಅಲ್ಲಿ ಅವರು ತೀರು ಹೋಗ್ತಾರೆ. ಅದಾದ ನಂತರ ಅವರನ್ನ ಅವರ ಒಂದು ಸಂಸ್ಕಾರವನ್ನ, ಅಂತಿಮ ಸಂಸ್ಕಾರವನ್ನು ಮಾಡಬೇಕಾದ ಪರಿಸ್ಥಿತಿ ಬಂದಾಗ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಅವರ ಒಂದು ಮೇಲುಸ್ತುವಾರಿಕೆಯಲ್ಲಿ ಅಭಿಮಾನ ಸ್ಟುಡಿಯೋದಲ್ಲಿ, AbhimanStudio ಬಾಲಣ್ಣನವರು ಸರ್ಕಾರದಿಂದ ಅಭಿಮಾನ್ ಸ್ಟುಡಿಯೋವನ್ನ ಅಭಿಮಾನದಿಂದ ಕಟ್ಕೊಳ್ತೀನಿ, ಕನ್ನಡದ ಅಭಿಮಾನದಿಂದ ಸ್ವಾಭಿಮಾನದಿಂದ ಒಂದು ಸ್ಟುಡಿಯೋ ಮಾಡೋಣ, ಎಲ್ಲದಕ್ಕೂ ಹೋಗಿ ನಾವು ಮದ್ರಾಸ್ಗೆ ಹೋಗ್ಬೇಕಾಗಿತ್ತು, ಚೆನ್ನೈಗೆ ಹೋಗ್ಬೇಕಾಗಿತ್ತು, ಇಲ್ಲಿ ಕೂಡ ನಾನು ಕಟ್ತೀನಿ ಅಂತೇಳಿ ಪ್ರಯತ್ನವನ್ನು ಪಟ್ಟು ಸರ್ಕಾರದಿಂದ ಇಪ್ಪತ್ತು ಎಕರೆ ಜಮೀನನ್ನ ಗೇಣಿ ಗುತ್ತಿಗೆ ಆಧಾರದ ಮೇಲೆ ಪಡ್ಕೊಂಡು ಅಲ್ಲೊಂದು ಸ್ಟುಡಿಯೋವನ್ನ ಪ್ರಾರಂಭ ಮಾಡಿದ್ರು. ಅವರು ಕಷ್ಟಪಟ್ಟು ಶ್ರಮಪಟ್ಟು ತಮ್ಮ ಕೈಲಾದನ್ನೆಲ್ಲವನ್ನು, ತಾವು ಗಳಿಸಿದ್ದೆಲ್ಲವನ್ನು ಅಲ್ಲಿ ಹಾಕಿದ್ರು ಕೂಡ ಅದು ಯಶಸ್ವಿಯಾಗಿಲ್ಲ. ಅವತ್ತು ಬೆಂಗಳೂರಿನಿಂದ ಬಹಳ ಹೊರಗಡೆ ಇತ್ತು ಅದು. ಬೆಂಗಳೂರು ಅಷ್ಟು ಬೆಳೆದಿರ್ಲಿಲ್ಲ, ಆದ್ರಿಂದ ಹೊರಗಡೆ ಇತ್ತು. ಚಿತ್ರರಂಗದ ಅನೇಕ ವಿಚಾರಗಳಲ್ಲಿ ಅದು ಬಹಳ ವ್ಯತ್ಯಾಸ ಆಗ್ತಾ ಇತ್ತು. ಚಟುವಟಿಕೆಗಳಲ್ಲಿ ಶೂಟಿಂಗ್ ಆಗ್ಲಿ, ಇಲ್ಲಿಂದ ಹೋಗಿ ಬರುವಂಥದ್ದು ಎಲ್ಲವಕ್ಕೂ ಕೂಡ ಬಹಳ ತೊಂದರೆ ಆಗ್ತಾ ಇತ್ತು. ಹಾಗಾಗಿ ಅಲ್ಲಿ ಶೂಟಿಂಗು ಕೂಡ ಸರಿಯಾಗಿ ಆಗ್ಲಿಲ್ಲ. ಹಾಗಾಗಿ ಬಹಳ ನಷ್ಟ ಕಷ್ಟಗಳಿಂದ ಆ ಒಂದು ಒಂದು AbhimanStudio ಸೊರಗ್ತಾ ಇತ್ತು. ಅದೇ ನೋವಿನಲ್ಲೇ ಅವರು ಕೂಡ ತೀರ್ಕೊಂಡ್ರು. ಅವರಿಗೆ ಒಟ್ಟು ಮೂರು ಜನ ಮಕ್ಕಳು, ಗಣೇಶ್, ಶ್ರೀನಿವಾಸ್ ಹಾಗೆ ಗೀತಾಬಾಲಿ ಅಂತ ಮೂರು ಜನ ಮಕ್ಕಳು. ಆ ಇಪ್ಪತ್ತು ಎಕರೆ ಭೂಮಿಯನ್ನ ಅವತ್ತು ಗಣೇಶ್ ಮತ್ತು ಬಾಲಣ್ಣನವರ ಮಕ್ಕಳಾದ ಗಣೇಶ್ ಮತ್ತು ಶ್ರೀನಿವಾಸ್ ಅವರು ಸರ್ಕಾರಕ್ಕೆ ಪತ್ರವನ್ನ ಬರೆದು, ನಮ್ಗೆ ಈ ಒಂದು ಇಪ್ಪತ್ತು ಎಕರೆ ಜಮೀನಿನಲ್ಲಿ ಅಭಿಮಾನ್ ಸ್ಟುಡಿಯೋನ ಮಾಡೋದಿದೆ, ಆದ್ರೆ ನಮಗೆ ಇದಕ್ಕೆ ಬೇಕಾದಂತ ಹಣವನ್ನ ಆರ್ಥಿಕ ಶಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಹತ್ತು ಎಕರೆ ನಮ್ಮ ಈ ಜಮೀನಿನಲ್ಲಿ ಹತ್ತು ಎಕರೆ ನಾನು ಮಾರೋದು ಮಾರಾಟೋದಕ್ಕೆ ಮಾರಾಟ ಮಾಡೋದಕ್ಕೆ ತಾವು ಅನುಮತಿಯನ್ನು ಕೊಡಿ, ಇದರಲ್ಲಿ ಬಂದಂತ ಹಣದಿಂದ ನಾವು ಆಧುನಿಕವಾಗಿ ಅಭಿಮಾನ್ ಸ್ಟುಡಿಯೋವನ್ನ ಕಟ್ತೀವಿ ಅಂತ ಹೇಳಿ ಆ ಒಂದು ಹಣವನ್ನ ಪಡ್ಕೊಂಡು ಅದ್ರಲ್ಲಿ ಕಟ್ತೀವಿ ಅಂತ ಹೇಳಿ ಹತ್ತು ಎಕರೆಗೆ ಪರ್ಮಿಷನ್ ತಗೊಂಡ್ರು. ಆದರೆ ಅಲ್ಲಿ ಅವರು ಬಳಸಿದ್ದು ಹನ್ನೆರಡು ಎಕರೆ ಒಟ್ಟಾರೆ ಜಮೀನನ್ನ ಅವರು ಮಾರ್ತಾರೆ. ಆ ಮಾರು ಬಂದ ಹಣದಲ್ಲೇನಾದ್ರೂ AbhimanStudio ಡೆವಲಪ್ ಆಯ್ತಾ? ಅದನ್ನೇನಾದ್ರೂ ಅವರ ತಂದೆಯ ಕನಸನ್ನ ಸಾಕಾರ ಮಾಡಿದ್ರ ಅಂದ್ರೆ ಖಂಡಿತ ಇಲ್ಲ. ಒಂದು ರೂಪಾಯಿ ಕೂಡ ಅಲ್ಲಿ ವಿನಿಯೋಗ ಆಗಲಿಲ್ಲ ಸರಿಯಾಗಿ. ಅವ್ರ ತಂದೆ ಕನಸು ಇವತ್ತು ಕೂಡ ಈಡೇರಿಲ್ಲ. ಆ ಹಣವನ್ನೆಲ್ಲ ತಾವು ಸ್ವಬಳಕೆಯನ್ನ ಮಾಡಿಕೊಂಡ್ರು, ತಮ್ಮ ಸ್ವಂತಕ್ಕೆ ಉಪಯೋಗಿಸಿದ್ರು. ಈ ಬಗ್ಗೆ ಅವರ ಮಗಳು ಗೀತಾ ಬಾಲಿ ಅವರು ಕೂಡ ಅವ್ರ ಮೇಲೆ ಕೇಸನ್ನ ಹಾಕೊಂಡು ಕೋರ್ಟ್ನ ಮೆಟ್ಲತ್ತಿದ್ರು. ಇಂಥ ಸಂದರ್ಭದಲ್ಲಿ ಅಲ್ಲಿ ಉಳಿದಂತ ಎಂಟು ಎಕರೆನಲ್ಲಿ ಅವತ್ತಿನ ಆ ಪರಿಸ್ಥಿತಿಯಲ್ಲಿ ವಿಷ್ಣುವರ್ಧನ್ ಅವರ ಅಂತಿಮ ಸಂಸ್ಕಾರವನ್ನ ಅಲ್ಲಿ ಮಾಡೋದಕ್ಕಷ್ಟೇ, ಅಂದ್ರೆ ಅಂತಿಮ ಸಂಸ್ಕಾರ ಮಾಡಬೇಕು ಅಂತೇಳಿ ಅಲ್ಲಿನ ಒಂದು ಅನುಮತಿಯನ್ನು ಪಡೆದು ಅಲ್ಲೆಲ್ಲರೂ ಸೇರಿ ವಿಷ್ಣುವರ್ಧನ್ ಅವರ ಅಗ್ನಿಸ್ಪರ್ಶವನ್ನ ಅಲ್ಲಿ ಮಾಡ್ಲಿಕ್ಕೆ ಆಯ್ತು. ಬಹುಶಃ ನನಗ್ ಗೊತ್ತಿರೋ ಮಟ್ಟಿಗೆ ಇಲ್ಲಿ ನವೀನ್ ಸಾಗರ್ ಅವರಂತ ಲೇಖನ ಕೂಡ ಬರೆದಿದ್ರು ಅವರು. ನವೀನ್ ಅವ್ರು ಏನ್ ಬರೆದಿದ್ರು ಅಂದ್ರೆ ಅದು ಕೇವಲ ಅಂತ್ಯ ಸಂಸ್ಕಾರಕ್ಕೆ, ಅಂದ್ರೆ ಅಂತ್ಯ ಸಂಸ್ಕಾರಕ್ಕಷ್ಟೇ ಅದನ್ನ ಅಲ್ಲಿ ಕೊಟ್ಟಿದ್ದಿದ್ರು ಅಂತ. ಆ ನಂತರ ಅದು ಅಭಿಮಾನಿಗಳ ಪಾಲಿಗೆ ಒಂದು ಆರಾಧನೆಯ ದೈವ ಅಲ್ಲಿದೆ ಅಂತೆ. ಅಲ್ಲಿ ಓಡಾಡ್ಕೊಂಡು ಅದೊಂದು ನಿಜವಾಗೂ ಒಂದು ಒಂದು ದೇವಸ್ಥಾನನೇ ಆಗೋಯ್ತು. ಪ್ರತಿದಿನ ಹೋಗೋದು, ಅಲ್ಲಿ ಪೂಜೆ ಮಾಡೋದು, ಅಲ್ಲಿ ತಮಗೆ ತಮ್ಮ ಒಂದು ಶುಭ ಇವುಗಳನ್ನೆಲ್ಲ ಅಲ್ಲೇ ಮಾಡುವಂಥದ್ದು, ತುಂಬಾ ಒಂದು ಸಂಬಂಧಗಳನ್ನು ಇಟ್ಕೊಳ್ಳೋಕೆ ಶುರು ಮಾಡಿದ್ರು ಒಂದು ಗೌರವ ಭಾವನೆಯಿಂದ, ಹೆಮ್ಮೆಯಿಂದ, ನಂಬಿಕೆಯಿಂದ. ಇದಾದ ನಂತರ ಆದರೆ ಆ ಜಾಗವನ್ನ ಇವ್ರು ಕೊಡೋಕ್ ತಯಾರಿರ್ಲಿಲ್ಲ. ನಾವು ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂದ್ರೆ ಇವ್ರು ಬಿಡೋಕ್ ತಯಾರಿರ್ಲಿಲ್ಲ. ಯಾಕೆಂದ್ರೆ ಇವ್ರು ಅನ್ಕೊಂಡೇ ಇರ್ಲಿಲ್ಲ ಇದೆಲ್ಲ ಮಾಡ್ತಾರೆ ಇವರು ಅಂತ. ಆ ನಂತರ ಬಹಳ ಜಿಲ್ಲಾಧಿಕಾರಿಗಳಿಗೂ ಈ ನಮ್ಮ ವಿಷ್ಣುವರ್ಧನ್ ಅವರ ಕುಟುಂಬದವರು ಬಹಳ ಅದನ್ನ ಬಹಳ ಪ್ರಯತ್ನ ಪಟ್ಟರು ಕೂಡ ಅಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಾದ ನಂತರ ವಿಷ್ಣುವರ್ಧನ್ ಅವರ ಕುಟುಂಬದವರ ಅಣತಿಯಂತೆ ಸರ್ಕಾರ ಮೈಸೂರಿನಲ್ಲಿ, ಅವರ ಹುಟ್ಟೂರಾದಂಥ ಮೈಸೂರಿನಲ್ಲಿ ಐದು ಎಕರೆಯನ್ನ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ ಕೊಟ್ಟು ಅಲ್ಲಿ ಸ್ಮಾರಕವನ್ನ ಸ್ಥಳಾಂತರವನ್ನು ಮಾಡಿದ್ರು ಅಂತ. ಅಲ್ಲಿ ಹೋಗಿ ಅಲ್ಲಿ ಒಂದು ಸ್ಮಾರಕವನ್ನ ಕಟ್ಟುವಂಥದ್ದು, ಪ್ರತಿಮೆಯನ್ನ ಕಟ್ಟೋದು, ಅಲ್ಲೊಂದು ಅವರ ಒಂದು ಗ್ರಂಥಾಲಯವನ್ನ ಮಾಡೋದು, ಅವರ ಒಂದು ನೆನಪಿನ ಸ್ಮಾರಕವನ್ನ ಮೆಮೊರಿಯಲ್ ಇದನ್ನ ಮಾಡುವಂಥದ್ದನ್ನ ಅಲ್ಲಿ ಮಾಡಿದ್ದಾರೆ, ಅಲ್ಲಿ ನಡೆದಿದೆ. ಅದಾದ ನಂತರ ಇಲ್ಲೇನಾಯ್ತು, ಇಲ್ಲಿ ಅಲ್ಲಿ ಸ್ಮಾರಕ ಅಲ್ಲಿ ಅಲ್ಲಿ ಏನು ಮೈಸೂರಿಗೆ ಕೊಟ್ಟರು ಕೂಡ ಐದು ಎಕರೆಯನ್ನ ವಿಷ್ಣುವರ್ಧನ್ ಅವರಿಗೆ ಇಲ್ಲಿ ಜನ ಹೋಗೋದು ತಪ್ಪಲಿಲ್ಲ.
ಇಲ್ಲಿ ಜನಜಾತ್ರೆ ತಪ್ಪಲೇ ಇಲ್ಲ. ಅಭಿಮಾನಿಗಳು ಆ ಆರಾಧ್ಯ ಸ್ಥಳಕ್ಕೆ ಹೋಗ್ತಾನೆ ಇದ್ರು. ಇದು ಏನಾಗೋಯ್ತು, ಇರುಸು ಮುರುಸು ಶುರುವಾಯ್ತು. ಪ್ರತಿ ಹುಟ್ಟದಬ್ಬಕ್ಕೂ ಪ್ರತಿ ಪುಣ್ಯತಿಥಿಗೂ ಕೂಡ ಅಲ್ಲಿ ಹೋಗಿ ಅಭಿಮಾನಿಗಳು ಲಕ್ಷೋಪಲಕ್ಷ ಜನಗಳಲ್ಲಿ, ಸಾವಿರಾರು ಜನಗಳಲ್ಲಿ ಸೇರ್ಕೊಂಡು ಬಹಳ ಸಂಭ್ರಮದಿಂದ ಕೆಲಸಗಳನ್ನು ಮಾಡ್ತಾ ಇದ್ರು. ಇಲ್ಲೇ ನಾವು ಸ್ಮಾರಕವನ್ನು ಕಟ್ತೀವಿ ಅನ್ನೋ ಉದ್ದೇಶ ಒಂದು. ಆದ್ರೆ ಆವತ್ತಿಗೆ ವಿಷ್ಣುವರ್ಧನರ ಅಭಿಮಾನಿಗಳು ಅಲ್ಲಿ ಗೊಂದಲ ಶುರುವಾಯ್ತು, ಬೇರೆ ಬೇರೆ ಬಣಗಳಾಗೋಕ್ ಶುರುವಾಗೋಯ್ತು. ಒಂದು ಗುಂಪು ಮೈಸೂರಿನಲ್ಲಿದೆ ಸ್ಮಾರಕ ಅನ್ನೋದಾದ್ರೆ, ಇನ್ನೊಂದು ಗುಂಪು ಇಲ್ಲ ಇಲ್ಲೇ ಕಟ್ತೀವಿ ನಾವು ಸ್ಮಾರಕ ಅಂತ. ಅವತ್ತು ಕುಟುಂಬದವರಿಗೆ ಈ ಇವತ್ತು ಏನು ಹೋಗಿ ವಿಷ್ಣುವರ್ಧನ್ ಅವರ ಅಳಿಯ ಆಗ್ಲಿ ಅಥವಾ ಭಾರತಿ ಮೇಡಮ್ ಅವರಾಗ್ಲಿ, ಇವತ್ತೇನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಆ ಒಂದು ಸ್ಮಾರಕವನ್ನ ತೆರವುಗೊಳಿಸಿದರೆ, ಇವತ್ತು ಆ ತೆರವುಗೊಳಿಸಿರುವಂತ ಜಾಗದ ಹತ್ತು ಗುಂಟೆ ಆದ್ರೂ ಕೊಡಿ ನಾವು, ನಾವಲ್ಲಿ ನಾವು ಕಟ್ಕೊಳ್ತೀವಿ, ಸ್ಮಾರಕವನ್ನು ಕಟ್ತೀವಿ ಅಂತ. ಇಷ್ಟು ಪ್ರಾಮುಖ್ಯತೆ ಅಲ್ಲಿದೆ ಅಂದ್ರೆ, ಇಷ್ಟು ಪಾವಿತ್ರತೆ ಅಲ್ಲಿದೆ ಅಂದ್ರೆ, ಮೈಸೂರಿನಲ್ಲಿ ಐದು ಎಕರೆ ಪಡೆಯುವಂತ ಅಗತ್ಯ ಏನಿತ್ತು? ಇದು ಒಂದು ಗುಂಪು, ಒಂದು ಒಂದು ಬಳಗ, ವಿಷ್ಣುವರ್ಧನ್ ಅಭಿಮಾನಿಗಳ ಬಳಗ ಇದ್ರ ಬಗ್ಗೆ ಬಹಳ ಬಹಳ ನೊಂದ್ಕೊಂಡಿದೆ. ಇಲ್ಲ, ನಾವು ಮೈಸೂರಲ್ಲಿ ಮಾಡಿದ್ದೇನೂ ಅಲ್ಲ, ಇಲ್ಲೇ ನಿಜವಾಗಿ ಅವರು ಒಂದು ಅಗ್ನಿಸ್ಪರ್ಶ ಆಗಿದ್ದು, ಇಲ್ಲೇ ಅವ್ರೇನಾದ್ರೂ ಇರ್ಬೇಕಾಗಿರೋದು, ಇದೇ ಅದು ದೇವಸ್ಥಾನ ಅಂತ ಹೇಳಿ ಈಗಲೂ ಕೂಡ ಅದೇ ಅಪೇಕ್ಷೆ ಇದೆ. ಈ ಬಗ್ಗೆ ಬನ್ನಿ, ವಿಷ್ಣುವರ್ಧನ್ ಅವರ ಅಭಿಮಾನಿಗಳಲ್ಲೊಬ್ಬರಾದಂಥ ಕ್ರಾಂತಿರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ವಿಷ್ಣುವರ್ಧನ್ ಅವರ ಅನೇಕ ಪುಣ್ಯ ಕೆಲಸಗಳಲ್ಲಿ ಮತ್ತು ಅಭಿಮಾನಿ ಅಂತ ಹೆಸರಿಸಿಕೊಂಡು ವಿಜಯನಗರದ ಒಂದು ಮೂಲದಲ್ಲಿದ್ದಾರೆ. ಅವ್ರನ್ನ ಕೂಡ ಈ ಬಗ್ಗೆ ಅವರ ಅಭಿಪ್ರಾಯವನ್ನು ಕೂಡ ಕೇಳೋಣ. ಹಲೋ
ಹಾ
ಸರ್, ನಮಸ್ಕಾರ.
ನಮಸ್ತೆ.
ನಾನು ರಾಜಧಾರಿ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ ಸರ್, ರಾಜಧಾರಿ ಟಿವಿಯಿಂದ.
ಹಾ ಹೇಳಿ ಸರ್.
ಹೇಗಿದ್ದೀರಿ ಸರ್? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಿ ಹೇಳಿ ಸರ್.
ಏನಿಲ್ಲ, ನಿಮ್ಮ ಹತ್ರ ಎರಡ್ ನಿಮಿಷ ಸಮಯ ಬೇಕು ನಿಮ್ದು.
ಹೇಳಿ ಹೇಳಿ ಸರ್.
ಏನಿಲ್ಲ, ಈಗ ವಿಷ್ಣುವರ್ಧನ್ ಇಶ್ಯೂ ನಡೀತಾ ಇದೆ. ಇವತ್ತು ಅನಿರುದ್ಧ ಅವರು ಹೋಗಿ ವಿಷ್ಣುವರ್ಧನ್ ವಿಚಾರವಾಗಿ ಸ್ಮಾರಕದ ವಿಷಯವಾಗಿ ಮಾತಾಡ್ಕೊಂಡ್ ಬಂದಿದ್ದಾರೆ.
ಹೌದು.
ಈಗ ನಿಜವಾಗಿ ನೀವು ಅಭಿಮಾನಿಗಳಾಗಿ ನಮ್ ನಾವು ಬಹಳ ನೋಡಿದೀವಿ, ಅನೇಕ ತ್ಯಾಗ ಓಡಾಟ ದುಡಿ ಮಾಡಿದವರು ಅಭಿಮಾನಿಗಳು.
ಹ್ಮ್ ಹ್ಮ್
ಈಗ ನಿಮ್ಮ ಮನಸ್ಸಲ್ಲಿ ಏನ್ ಮೈಸೂರಲ್ಲಿ ನಿಮ್ ಮನಸ್ಸಿದೆಯೋ, ಅಭಿಮಾನಿ ಸ್ಟುಡಿಯೋದಲ್ಲಿ ನಿಮ್ಮ ಮನಸ್ಸಿದೆಯೋ, ಇಲ್ಲ ಕಿಚ್ಚ ಸುದೀಪ್ ಅವರು ಇಲ್ಲೆಲ್ಲ ಕೆಂಗೇರಿಯಲ್ಲಿ ಮಾಡ್ತೀನಿ ಅನ್ನೋ ಕಡೆ ನಿಮ್ಮ ಮನಸ್ಸಿದೆಯೋ, ಎಲ್ಲಿದೆ ಸರ್ ನಿಮ್ಮ ನಿಜವಾದ ಅಭಿಮಾನಿಗಳ ಮನಸ್ಸು?
ಹ್ಮ್ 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 ಸರ್, AbhimanStudio ಬಿಟ್ಟು ಬೇರೆ ಎಲ್ಲೂ ಇಲ್ಲ ಸರ್ ನಮ್ಗೆ.
ಈಗ ಇವತ್ತೇನ ಹೌದೌದು ಹೌದು
ಯಾಕಂತಂದ್ರೆ ಹ್ಮ್ ಯಾಕಂದ್ರೆ ನಮ್ಮ ಹೋರಾಟ ಡೈವರ್ಟ್ ಮಾಡುವಂತ ಹೋರಾಟ ಅಲ್ಲ.
ಹಾ
ನನ್ನ ನನ್ನ ಫಸ್ಟೇ ಹೇಳಿದ್ದೀನಿ ಎಲ್ಲಾರ್ಗುನು.
ಹ್ಮ್
ಈಗ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಸುಟ್ಟಿರೋ ಜಾಗನೇ ಕನ್ಸಲ್ಟ್ ಮಾಡೋದು ಸರ್ ಅದನ್ನ ಅಲ್ಲ ಸರ್?
ಹ್ಮ್ ಹೌದು ಹೌದು ಹೌದು
ಇಲ್ಲ, ಮೂತಿರೋ ಜಾಗನೇ ಮಾಡೋದು ಸರ್, ಬೇರೆ ಎಲ್ಲೂ ಮಾಡಕ್ ಆಗೋದಿಲ್ವಲ್ಲ ಸರ್.
ಹೌದು
ಸರ್, ಒಬ್ಬ ಮೇರು ನಟ ಸಾಹಸ ಸಿಂಹ ವಿಷ್ಣುವರ್ಧನ್ karnataka ಕ್ಕೆ ಕೊಟ್ಟಂತ ಕೊಡುಗೆ ಕನ್ನಡದಲ್ಲಿ ಸೋಲು ಗೆಲುವು ಎಲ್ಲ ನೋಡಿದಂತ ಒಬ್ಬ ವ್ಯಕ್ತಿ.
ಹೌದು.
ಇಷ್ಟೊಂದು ಲಕ್ಷ ಲಕ್ಷ ಔಟ್ ಆಫ್ ಕಂಟ್ರಿನಲ್ಲಿ ಇದ್ದಾರೆ ಸರ್ ವಿಷ್ಣುವರ್ಧನ್ಗೆ. ಔಟ್ ಆಫ್ ಕಂಟ್ರಿನಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳಿದ್ದಾರೆ.
ಹೌದು.
ನಿಜವಾಗ್ಲೂ ನಾವೆಲ್ಲ ಔಟ್ ಆಫ್ ಕಂಟ್ರಿಗೆ ಹೋದ್ರೆ ಅವ್ರ ಹಾಡುಗಳನ್ನ ಹೇಳ್ಕೊಂಡು ಅವ್ರು ಖುಷಿ ಪಟ್ಕೊಂಡಿರೋದ್ ನೋಡಿದ್ವಿ ಬೇರೆಯವರು.
ಹ್ಮ್ ಹ್ಮ್
ಅಂತ ಒಬ್ಬ ವ್ಯಕ್ತಿಗೆ ಹಿಂಗ್ ಮಾಡಿರೋದು ನಮ್ಗೊಂಥರ ದುರಂತ. ಆದ್ರೂ ಇವತ್ತು ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ಯಾಕಂತಂದ್ರೆ ದಿನ ಸತ್ಯಕ್ಕೆ ಸಿಕ್ಕ ಜಯ ಸರ್ ಇದು, ಸತ್ಯಕ್ಕೆ ಸಿಕ್ಕ ಜಯ. ಬಟ್ ಬೇರೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಸರ್, ಹತ್ತು ಗುಂಟೆ ಕೊಟ್ಬಿಟ್ರೆ ನಿಜವಾಗ್ಲೂ ಸರ್ಕಾರ ತುಂಬಾ ದೊಡ್ಡ ಒಳ್ಳೆ ಕೆಲಸ ಮಾಡಿದೆ ಅಂತ ನಾವೆಲ್ಲ, ಅದು ಯಾವ್ದೇ ಪಾರ್ಟಿ ಆಗ್ಬೋದು, ನಾವೆಲ್ಲ ಬೇರೆ ಆಗ್ಬೋದು, ವಿಷ್ಣುವರ್ಧನ್ ವಿಷಯದಲ್ಲಿ ಅವರು ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀನಿ ಸರ್ ನಾನು.
ಹ್ಮ್ ಹ್ಮ್ ಈಗ ಏನಾಗಿದೆ ಸರ್, ಆ ಒಂದು ಆ ಒಂದು ಬಾಲಣ್ಣ ಅವ್ರದ್ದು ಅಭಿಮಾನ್ ಸ್ಟುಡಿಯೋನ ಈಗ ಸರ್ಕಾರದವರು ಅವರು ತಗೊಂಡ್ಬಿಡ್ತಾ ಇದ್ದಾರೆ, ಅರಣ್ಯ ಇಲಾಖೆಗೆ ತಗೊಂತಾ ಇದ್ದಾರೆ.
ಹ್ಮ್ ತಗೊಳ್ಳಿ ಸರ್, ಒಳ್ಳೇದು ಸರ್. ಆಮೇಲೆ ಅವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ತಾ ಇದಾರೆ ಈಗ.
ಹಾ ಹಾ.
ಈಗ ಪಾಪದ ಕೊಡ ತುಂಬ್ದಾಗ ಅದ್ ಹಂಗೆ ಆಗೋದು ಸರ್. ಈಗ ನೋಡಿ, ಅವರು ಕಲಾವಿದ್ರ ಮಕ್ಕಳು ಸರ್, ಅವರು ಕಲಾವಿದ್ರ ಮಕ್ಕಳಾಗಿ ಈ ತರ ಮಾಡ್ಬಾರ್ದಾಗಿತ್ತು.
ಹೌದು.
ಆಮೇಲೆ ನಮ್ಮವರು ಕೆಲವರೆಲ್ಲ ಇಲ್ಲಿ ಮಿಸ್ಗೈಡ್ ಆಗಿದೆ ಸರ್. ಏನ್ ಮಿಸ್ಗೈಡ್ ಆಯ್ತು ಅಂತಂದ್ರೆ, ಈ ಸಂದರ್ಭದಲ್ಲಿ ಸುದೀಪ್ ಅವ್ರು ಆಗ್ಬೋದು, ಮತ್ತೊಬ್ರು ಅವರು ದೊಡ್ಡವರು ಅವರು ಸುದೀಪ್ ಅವರು ನಿಜವಾಗ್ಲೂ ಹೆಮ್ಮೆ ಪಡ್ಬೇಕು ನಾವು.
ಹಾ. ಹ್ಮ್
ಒಬ್ಬ ಒಬ್ಬ ನಟನಿಗೆ ಒಬ್ಬ ಸಹಾಯ ಮಾಡೋದಾಗ್ಲಿ, ಇಲ್ಲ ಅವ್ರು ಒಬ್ರು ಮೇಲ್ಗೈಯಾಗಿ ಎತ್ತಿ ನಿಂತ್ಕೊಳ್ಳೋದು, ಎತ್ತಿ ಹಿಡಿಯೋದಾಗ್ಲಿ ಮಾಡಿರೋದು ಒಳ್ಳೇದು.
ಹ್ಮ್
ಬಟ್ ಈ ಸಂದರ್ಭದಲ್ಲಿ ಅದ್ ಮಾಡ್ಬಾರ್ದಾಗಿತ್ತು. ಈಗ ಇದಾದಾಗ ಅವ್ರು ಅವರು ಜೊತೆಗೂಡಿಸ್ಬೇಕಾಗಿತ್ತು, ಇದೇ ಬೇಕು ಅನ್ನೋದು ಹೇಳ್ಬೇಕಾಗಿತ್ತು ಸರ್ ನಾನು.
ಹ್ಮ್ ಈಗ ಅಲ್ಲಿ ಅರಣ್ಯ ಇಲಾಖೆಗೆ ತಗೊಂಡ್ಮೇಲೆ ಅಲ್ಲಿ ಕಟ್ಟಡನೇ ಕಟ್ಟಂಗಿಲ್ಲ, ಏನು ಮಾಡಂಗಿಲ್ಲ, ಯಾರಿಗೂ ಪ್ರವೇಶನೇ ಇಲ್ಲ, ನಿರ್ಬಂಧಿಸ್ತೀವಿ ಅಂತ ಹೇಳ್ತಾ ಇದಾರೆ ಸರ್ಕಾರದಿಂದ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಅದು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೂ ಗೊತ್ತಿದೆ ಸರ್, ಸರ್ಕಾರಕ್ಕೆ ಗೊತ್ತಿದೆ, ಗೊತ್ತಿಲ್ವಾ ಸರ್?
ಹ್ಮ್
ಒಬ್ಬ ನಟನ ಅಲ್ಲಿ ಇದಾಗಿದೆ, ಅದನ್ನ ಮಾಡ್ಕೊಳಕ್ ಆಗುತ್ತೆ ಸರ್ ಅದು. ಹಾ, ಒಂದಷ್ಟು ಜಾಗ ಕೊಡ್ಲಿ ಸರ್ ಅಷ್ಟೇ ಸರ್, ನಾವು ಬೇರೆ ಏನು ಕೇಳಲ್ಲ ಸರ್ ನಾವು.
ಹ್ಮ್ ಓಕೆ, ಇವತ್ತು ಅದೇ ಅನಿರುದ್ಧ ಅವರು ಅದನ್ನೇ ಹೇಳಿದ್ದಾರೆ, ಹತ್ತು ಗುಂಟೆ ಆದ್ರೂ ಕೊಡ್ಲಿ ಜಾಗ ಅಂತ ಹೇಳಿ.
ಇವತ್ತು ಅನಿರುದ್ಧ ಅವ್ರ ಮೇಲೆ ಏನೇನೋ ಅಪ ಅಪಪ್ರಚಾರ ಮಾಡಿದ್ರು ಅವರೆಲ್ಲ ಏನಾದ್ರು ಸರ್? ಪಾಪ ಹೋಗಿದ್ರಲ್ಲ ಸರ್ ಅನಿರುದ್ಧ, ಅಪಪ್ರಚಾರ ಮಾಡಿದವರೆಲ್ಲ ಏನಾದ್ರು ಸರ್ ಈಗ?
ಹ್ಮ್ ಹ್ಮ್
ಆ ಹೋದ್ರಲ್ಲ ಸರ್, ಪಾಪ ಅವರು ಹೋಗಿ ಎಲ್ಲ ಮಾತಾಡಿದ್ರಲ್ಲ ಸರ್, ಹಂಗಂತೆ ಹಿಂಗಂತೆ ಅದಂತೆ ಇದಂತೆ.
ಹ್ಮ್ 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 ಹಾ, ಬಂದು ಹೋಗಿದ್ದಾರೆ, ಹೋಗಿ ಇವತ್ತು ಮಾತಾಡ್ಕೊಂಡ್ ಬಂದಿದ್ದಾರೆ.
ನೋಡಿ, ನಮ್ಮವ್ರನ್ನ ನಾವೇ ಕಾಲು ಎಳ್ಕೊಂಡು ಹೋದ್ರೆ ಅದು ತಪ್ಪು ಸರ್.
ಹ್ಮ್
ನನ್ನ ಅನಿಸಿಕೆ ಏನ್ ಗೊತ್ತಾ ಸರ್, ನಾವೆಲ್ಲ ದುಡ್ಡು ಕಾಸು ಅವ್ರ ಹೆಸರು ಹೇಳ್ಕೊಂಡು ಇಲ್ಲ ಬೇರೆ ಏನೋ ಮಾಡಿ ನಾವೆಲ್ಲ ಮಾಡಿಲ್ಲ ಸರ್.
ಇಲ್ಲ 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 ಇಲ್ಲ, ಖಂಡಿತ ಇಲ್ಲ.
ನಾವು ನಾವು ಯಾವಾಗ ಅಭಿಮಾನ ಅಂತ ಬಂದು ನಾನು ಹೋರಾಟ ಮಾಡಿದೀನಿ ಹೊರತು ಸರ್, ನಾನು ಯಾರು ವಿಷ್ಣುವರ್ಧನ್ ಯಾವ್ದೋ ಒಂದು ಫಂಕ್ಷನ್ ಇದ್ರು ನಾನು ಹೋಗಲ್ಲ ಸರ್ ನಾನು ಆ ಮಟ್ಟಕ್ಕೆ.
ಹ್ಮ್
ಯಾಕಂದ್ರೆ ಇರೋರು ಇದಾರೆ ಸರ್, ಈಗ ಎಲ್ಲರೂ ತುಂಬಾ ಜನ ಇದಾರೆ. ಅಣ್ಣವ್ರ ಅಭಿಮಾನಿಗಳು ಇನ್ನೂ ಉಟ್ಕೊಂತಾನೆ ಅವ್ರೆ ಸರ್, ಒಳ್ಳೇದು ಸರ್ ಅದು.
ಓಕೆ, ಖಂಡಿತ ಖಂಡಿತ ನಿಮ್ಮ ಸಮಯವನ್ನ ಕೊಟ್ಟಿದ್ದಂಗೆ ಧನ್ಯವಾದ ಸ್ನೇಹಿತರೆ. ಹಾಗೇನೆ ಈ ಮಧ್ಯದಲ್ಲಿ ಸುದೀಪ್ ಅವರು ಬಂದು, ಇಲ್ಲ ಇಲ್ಲಿ ತೆರವುಗೊಳಿಸಿದ್ದಾರೆ, ಅಭಿಮಾನಿ ಸ್ಟುಡಿಯೋದಲ್ಲಿ ಸ್ಮಾರಕವನ್ನ ತೆರವುಗೊಳಿಸಿದ್ದಾರೆ, ಮೈಸೂರಲ್ಲಿ ವರ್ಗಾವಣೆಯಾಗಿದೆ, ಹಾಗಾದ್ರೆ ವಿಷ್ಣು ಸ್ಮಾರಕ ಎಲ್ಲಿ ಅನ್ನೋ ಒಂದು ವಿಷಯಕ್ಕೆ ದೊಡ್ಡ ಮನಸ್ಸಿನಿಂದ, ಹೃದಯ ವೈಶಾಲ್ಯತೆಯಿಂದ ಕೆಂಗೇರಿ ಹತ್ರ ಅರ್ಧ ಎಕರೆ ಜಮೀನನ್ನ ಖರೀದಿಸಿ ಅಲ್ಲಿ ವಿಷ್ಣು ಸ್ಮಾರಕವನ್ನ ಯಾಕೆ ಮಾಡಬಾರ್ದು ಅಂತ ಅಲ್ಲಿ ನಾನು ಅದನ್ನ ನಿಮಗೆ ಒದಗಿಸ್ಕೊಡ್ತೀನಿ ಅಂತ ಹೇಳಿ ಮುಂದೆ ಬಂದ್ರು ಅಂತ ಹೇಳಿ ವೀರಕಪುತ್ರ ಶ್ರೀನಿವಾಸ್ ಅವರು ಹೇಳ್ಕೊಂಡ್ರು. ಅಂದ್ರೆ ಅವರು ಎಷ್ಟು ಗೌರವದಿಂದ ತಮ್ಮ ಮೇರು ನಟರಿಗೆ, ತಮ್ಮ ಅಭಿಮಾನದ ವಿಷ್ಣುವರ್ಧನ್ ಅವರಿಗೆ ಆ ಜಾಗವನ್ನು ಮುಡಿಪಾಗಿಡ್ತೀವಿ ಅಂತ ಹೇಳಿ ಅನ್ಕೊಂಡ್ರೆ, ಅದಕ್ಕೂ ಕೂಡ ಇವರಲ್ಲಿ ಇಲ್ಲ ಇಲ್ಲ ಅದು ತಪ್ಪು, ಕಿಚ್ಚ ಕಿಚ್ಚ ಸುದೀಪ್ ಅವರು ಇದನ್ನ ಮಾಡಬಾರ್ದಾಗಿತ್ತು, ಇಲ್ಲ ಇಲ್ಲೇ ಸ್ಮಾರಕ ಮಾಡಬೇಕು ಅಂತ. ಇವತ್ತೇನಾಗಿದೆ ಅಂತಂದ್ರೆ ಅದೇ ಜಾಗವನ್ನ ಸರ್ಕಾರ, ಅರಣ್ಯ ಇಲಾಖೆ, ಡಿ ಸಿ ಜಿಲ್ಲಾಧಿಕಾರಿ ಜಗದೀಶ್ ಅವರು ಪತ್ರ ಬರೆದಿದೆ, ಅರಣ್ಯ ಇಲಾಖೆಗೆ ಅದನ್ನ ವಾಪಸ್ ಪಡಿಬೇಕು. ಇವತ್ತು ಅರಣ್ಯ ಇಲಾಖೆಗೆ ಆ ಜಾಗ ಸೇರಿ ಹೋದ್ರೆ ಅಲ್ಲಿ ಯಾವುದೇ ಕಟ್ಟಡಗಳು ಕಟ್ಟಂಗಿಲ್ಲ, ಸ್ಮಾರಕಗಳು ಕಟ್ಟಂಗಿಲ್ಲ ಅನ್ನೋ ಪರಿಸ್ಥಿತಿ ಬಂದಿತ್ತು. ಅದಕ್ಕಾಗಿ ವಿಷ್ಣುವರ್ಧನ್ ಕುಟುಂಬದವರು ಕೆಲವೊಂದು ಅಭಿಮಾನಿಗಳ ಜೊತೆಗೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದ್ದಾರೆ. ಹತ್ತು ಗುಂಟೆ ಜಾಗವನ್ನಾದ್ರೂ ಕೊಡಿ ಅಂತ ಹೇಳಿ ಅವರ ಅಳಿಯ ಅನಿರುದ್ಧ ಅವರು ಮನವಿ ಮಾಡಿದ್ದಾರೆ ಅಂತ ಕೇಳ್ಪಡ್ತಾ ಇದ್ದೀವಿ. ಒಟ್ಟಾರೆ ಏನ್ ಗೊಂದಲ ಅಂತಂದ್ರೆ, ಇದು ಮೈಸೂರಕ್ಕೆ ಸ್ಥಳಾಂತರವಾಗಿದ್ದೊಂದು ಗೊಂದಲ. ಅಲ್ಲಿ ಅಷ್ಟು ಮುಖ್ಯ ಉದ್ದೇಶ ಏನಿತ್ತು, ಇಲ್ಲಿನ ಪಾವಿತ್ರತೆ ಇವತ್ತು ನಿಮ್ಗೆ ನೆನಪಾಗ್ತಾ ಇದೆ, ಅವತ್ತು ನಿಮ್ಗೆ ನೆನಪಾಗ್ಲಿಲ್ವಾ? ಅವತ್ತೇನೇ ಗೊಂದಲಗಳಿದ್ರು ಹಠ ಹಿಡಿದಿದ್ರೆ ಇವತ್ತು ಅದೇ ಸಿಗ್ತಾ ಇತ್ತು ನಮ್ಗೆ. ಇವತ್ತು ನೋಡಿ ಎಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅನ್ನೋದು ಒಂದು ಅಭಿಮಾನಿಗಳ ಒಂದು ವಿಚಾರ. ಒಟ್ಟಾರೆ ವಿಷ್ಣುವರ್ಧನ್ ಅವರು ಬದುಕಿದ್ದಾಗಲೂ ಮತ್ತು ಅವರಿಲ್ಲದೆ ಇದ್ದಾಗಲೂ ಕೂಡ ಅವರನ್ನ ಈ ಒಂದು ಗೊಂದಲಗಳು ಸುತ್ತುವರೆದಿರೋದು ಹಾಗೇ ಇದ್ದಾವೆ. ಹಾಗಾದ್ರೆ ಸ್ಮಾರಕ ಎಲ್ಲಾಗುತ್ತೆ? ಇವತ್ತಿನ ಅಭಿಮಾನಿ ಸ್ಟುಡಿಯೋದಲ್ಲಿ, ಅಭಿಮಾನ್ ಸ್ಟುಡಿಯೋದ ಅದೇ ಜಾಗದಲ್ಲಿ ಸ್ಮಾರಕ ನಿರ್ಮಾಣ ಆಗುತ್ತಾ? ಇಲ್ಲ ಕಿಚ್ಚ ಸುದೀಪ್ ಅವರು ಹೃದಯ ವೈಶಾಲ್ಯತೆಯಿಂದ ಕೊಟ್ಟಿರುವಂತ ಆ ಜಾಗದಲ್ಲಿ ಏನಾದರೂ ಸ್ಮಾರಕವನ್ನು ಮಾಡಬಹುದಾ? ಇಲ್ಲ ಮೈಸೂರಿನಲ್ಲಿರೋದನ್ನೇ ಅಲ್ಲೇನಾದ್ರೂ ಜೀವ ತುಂಬಿಸೋ ಕೆಲಸ ಆಗುತ್ತಾ? ಒಟ್ಟಾರೆ ಇವಿಷ್ಟು ಕೂಡ ನಮ್ಮೆದುರಿಗಿರುವಂತಹ ಅನೇಕ ಗೊಂದಲಗಳು. ಇವುಗಳ ಬಗ್ಗೆ ಮುಂದೆ ಮುಂದೆ ಮಾತಾಡೋಣ. ಈ ಕಾರ್ಯಕ್ರಮವನ್ನ ಮತ್ತೊಮ್ಮೆ ನಾನು ಇನ್ನಷ್ಟು ಅವರ ಆಪ್ತ ಬಳಗ ಮತ್ತು ಅಭಿಮಾನಿಗಳನ್ನ ಇದು ನಮ್ಮ ಜೊತೆ ಸೇರಿಸ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಬನ್ನಿ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಾನು ನಿಮ್ಮ ಜೊತೆ ಇರ್ತೀನಿ, ನನ್ನ ಜೊತೆ ಹೀಗೆ ಸಹಕರಿಸಿ, ನಮ್ಮ ಚಾನೆಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.